ನನ್ನ ಹೆಸರು ನಟರಾಜ್ ಅಂದ್ಬಿಟ್ಟು, ಕುಮಾರಸ್ವಾಮಿ ಲೇಔಟಿನ ಆಟೋ ಓಡಿಸೋದು ನಾನು. ನಂದು ಯಾರೇನು ಕಳ್ತನ ಮಾಡಿರಲ್ಲ, ಮಿಸ್ ಆಗಿ ಬಿದ್ದೋಗಿತ್ತು. ನಾನು ಕುಮಾರಸ್ವಾಮಿ ಲೇಔಟ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಡೋಕೆ ನನಗೂ ಗೊತ್ತಿರಲಿಲ್ಲ. ಈರಣ್ಣವರು ಇದು ಮಾಡಿ ನನಗೆ ಇದು ಮಾಡಿ ಹೇಳ್ಕೊಟ್ರು. ಆವಾಗ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅದರಲ್ಲಿ ನಂದು ಒಂದು ತಿಂಗಳ ಮೇಲೆ 15 ದಿವಸ ಆಗಿರ್ಬೋದು ಅಷ್ಟೇ ನನ್ನ ಮೊಬೈಲ್ ಕಳೆದೋಗಿ. ಅದರಲ್ಲಿ ಏನು ವಿಷಯ ಅಂದರೆ, ನನ್ನ ಮೊಬೈಲ್ ಮಡಿಕೇರಿಲಿತ್ತು. ಅವರು ನನಗೆ ಪರಿಚಯ ಇದ್ದರು, ಅವರೇ ನನಗೆ ಕರೆದು ನೋಡಿ ನಿನ್ನ ಮೊಬೈಲ್ ಇಲ್ಲೈತೆ ಅಂದ್ಬಿಟ್ಟು. ಅದರಲ್ಲಿ ಏನು ನನಗೆ ಖುಷಿ ಅಂದರೆ, ಆ ಮಡಿಕೇಲಿರಲ್ಲ ಮೊಬೈಲ್ನ ನಮ್ಮತಲ್ಲಿ 1 ರೂಪಾಯಿ ಇಸ್ಕೊಳ್ದಂಗೆ ತರಿಸಿ ಕೊಟ್ಟವರಲ್ಲ, ಅದು ಭಾಳ ಸಂತೋಷ ಆಯ್ತು ನನಗೆ. ಅದರಿಂದ ಪೊಲೀಸವ್ರ ಬಗ್ಗೆ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾವಾಗ ಆಗಿನ ಇದಕ್ಕೆ ಈಗಿನ ಇದಕ್ಕೆ ಪೊಲೀಸವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಏನೇ ಆದ್ರೂ ಏನು ಬೇಕಾದ್ರೂ ಸಿಗ್ತದೆ ಅನ್ನೋ ಗ್ಯಾರಂಟಿ ಐತೆ. ಅಷ್ಟು ಇಂಪ್ರಲ್ ಅವ್ರೀಗ. ಅದ್ರ ಬಗ್ಗೆ ಹೇಳೋಕ್ಕೆ ಇಷ್ಟ.
ಪೊಲೀಸ್ ಸ್ಟೇಷನ್ಗೆ ದುಡ್ಡು ಖರ್ಚು ಮಾಡಬೇಕು, ಇನ್ಫ್ಲೂಯೆನ್ಸ್ ಇರಬೇಕು ಅಂತ ಹೇಳ್ತಾರೆ.
ಹ್ಞೂ ಮೇಡಮ್, ಹಾಂ,
ನೀವು ಹೋಗಿ ನಿಮ್ಮ ಪ್ರೊಫೆಷನ್ ಹೇಳ್ಕೊಂಡು ಮೊಬೈಲ್ ಕಳೆದೋಗಿದೆ ಅಂದಾಗ ಮೊಬೈಲ್ ಹುಡುಕಿ ಕೊಟ್ರಾ? ಅದಕ್ಕೆ ಏನಾದರೂ ದುಡ್ಡೆಲ್ಲ ಇಸ್ಕೊಂಡ್ರಾ?
ಇಲ್ಲ, ನಾನೇ ಹೇಳ್ತಾ ಇದ್ದೀನಲ್ಲ ಮೇಡಮ್, ನಾನೇನಂತ ಹೇಳ್ತಾ ಹೇಳಿ, ಮಡಿಕೇರಿಲ್ಲ ಮೊಬೈಲ್ ಅವ್ರು ಪರಿಚಯ ಇರೋರು ಮಡಿಕೇರಿಲಿರೋ ಮೊಬೈಲ್ನ ಅವರೇ ನಮಗೆ ತರಿಸ್ಕೊಟ್ಟವ್ರೆ.
ಹ್ಞೂ.
ಕೊರಿಯರ್ ಮಾಡಿಸ್ಕೊಂಡವ್ರು ಮಡಿಕೇರಿಯಿಂದ.
ಹ್ಞೂ.
ಅಲ್ಲಿಗೆ ದುಡ್ಡು ಇಸ್ಕೊಂಡಿಲ್ಲ ಅಂತ ಅರ್ಥ ಮಾಡ್ಕೋಬೇಕು ನೀವೇ.
ಹ್ಞೂ.
ಅದ್ರ ಬಗ್ಗೆ ಏನಿಲ್ಲ, ಈಗೆಲ್ಲ ಏನು ಏನು ಅಂತ ಪೊಲೀಸವ್ರ ಬಗ್ಗೆ ಈಗ ಏನು ಮಾತಾಡೋಂಗಿಲ್ಲ ಮೇಡಮ್.
ಹ್ಞೂ.
ನಾವು ಜನ ಹಾಳು ಮಾಡ್ಬೇಕು ಹೊರ್ತು ಅವರಂತೂ ಕರೆಕ್ಟಾಗಿ ಅವರು.
ಕರೆಕ್ಟಾಗಿದ್ದಾರಾ?
ಈಗ ಅವ್ರು ಹೇಳಿದ್ರು ಮೇಡಮ್ ಕಾಸು ಕೊಡ್ಬೇಕಂದ್ರೆ, ಕಾಸು ಕೊಡ್ಬೇಕಂದ್ರೆ ಯಾರಿಗೆಲ್ಲ ಆಸೆ ಇರಲ್ವಾ? ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ, ನಾವು ಹೋಗಿ ನಾವು ಹಾಳು ಮಾಡ್ಬೇಕು ಅಷ್ಟೇ ಅವ್ರನ್ನ.
ನೀವಾಗ ನೀವೇ ಅಪ್ರೋಚ್ ಮಾಡಬೇಕು ಅಂತ ಹೇಳ್ತೀರಾ?
ಹಾಂ, ಅವ್ರ ಪಾಪ ಅವ್ರು ಹಂಗೆ ಅದರಲ್ಲೂ ಹೇಳ್ತಾರೆ, ಅವೆಲ್ಲ ಏನು ಬೇಡಪ್ಪ ನಿಯತ್ತಿರೋರು ಅವ್ರು, ಅವೆಲ್ಲ ಏನು ಬೇಡಪ್ಪ.
ಹ್ಞೂ.
ನಮ್ಮ ತಲೆ 1 ರೂಪಾಯಿ ಕಾಸು ಇಸ್ಕೊಳ್ಳಿಲ್ಲ.
ಹ್ಞೂ.
ಅವತ್ತಿ ಕಳ್ದೋಗಿ ಒಂದು ತಿಂಗಳ ಮೇಲೆ 15 ದಿನ ಮಡಿಕೇರಿಯಿಂದ ತರಿಸಿರೋದು ನನ್ನ ಮೊಬೈಲ್, ಕೊರಿಯರ್ ಮಾಡಿಸ್ಕೊಂಡಿರೋದು.
ಎಷ್ಟು ದಿವ್ಸಕ್ಕೆ ಕೊಟ್ಟರು? ಒಂದು ತಿಂಗಳು 15 ದಿನಕ್ಕೆ?
ಒಂದು ತಿಂಗಳು 15 ದಿನ ಆಗೈತೆ ನನ್ನ ಮೊಬೈಲ್ ಕಳ್ದೋಗಿ. ನೆನ್ನೆಗೆ
ಇವತ್ತು ಸಿಕ್ಕಿದೆ ನಿಮಗೆ?
ನನಗೆ ನೆನ್ನೆನೇ ಸಿಕ್ಕಿದ್ದು, ನೆನ್ನೆ ಬಂದಿರೋದು ಅದು. ನೆನ್ನೆ ಅಲ್ಲ ಮೊನ್ನೆನೇನೋ ಬಂದಿರೋದು, ಅವ್ರು ನಾನು ಕರೆದು ಕೊಟ್ಟಿರೋದು.
ಇವತ್ತು ಕರೆದು ಕೊಟ್ಟಿದ್ದಾರಾ?
ಇವತ್ತು ಕರೆದು ಕೊಟ್ಟರು. ಅದ್ರ ಬಗ್ಗೆ ಏನು ಈಗೇನು ಪೊಲೀಸವ್ರ ಬಗ್ಗೆ ಆಗಲಿ ಯಾರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಈಗ ನಾವು ಇದು ಮಾಡ್ಕೋಬೇಕಷ್ಟೇ. ನಮ್ಮದೇನು ಕಳ್ತನ ಗ್ಯಾರಂಟಿ ಇತ್ತು ಮೇಡಮ್.
ಮೊಬೈಲ್ ಸಿಗುತ್ತೆ ಅಂತ ಗ್ಯಾರಂಟಿ ಇತ್ತಾ ನಿಮಗೆ?
ನಾನು ನೋಡ್ತಾ ಇದ್ದೆ, ನಮ್ಮ ಆಟೋ ಸ್ಟ್ಯಾಂಡಲ್ಲಿ ಕಳ್ಕೊಂಡವ್ರೆ, ಸಿಗ್ತದೆ ಅಂತ ಗ್ಯಾರಂಟಿ ಇತ್ತು.
ಹ್ಞೂ.
ಆದ್ರೆ ಏನು ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ಕಾಯ್ಬೇಕಷ್ಟೇ. ನೆನೆ ಜನಗಳಿಗೆ ಗೊತ್ತಿರಲ್ವಲ್ಲ ಮೇಡಮ್, ಹೆಂಗೆ ಗೊತ್ತಿರ್ತದೆ ಹೇಳಿ? ಈಗ ಈಗ ಹಿಂಗೆ ಪಬ್ಲಿಕ್ ಆದರೆ ಅಲ್ವಾ ಗೊತ್ತಾಗೋದು, ಓ ನಮ್ಮದು ಸಿಗ್ತದಪ್ಪ ಅಂತ. ಆದರೆ ಬಿಲ್ಲು ಬಾಕ್ಸ್ ಇರಲೇಬೇಕು, ಅದು ಇಲ್ದಲೇ ಸಿಗಲ್ಲ. ಸುಮ್ಮನೆ ಹೇಳೋಕೆ ಹೋಗ್ಬಾರ್ದು. ಬಿಲ್ಲು ಬಾಕ್ಸ್ ಇದ್ದು IMI number ಇದ್ರೇ ಮೊಬೈಲ್ ಸಿಗೋದು. ನಾವು ತಗೊಂಡು ಸೆಕೆಂಡ್ಸ್ ತಗೊಂಡೋಗಿ ಮೊಬೈಲ್ ಹುಡುಕಿ ಕೊಡ್ತೀವಿ, ಅದೆಲ್ಲ ಸುಳ್ಳು. ನಮ್ಮ ತಲೆಲ್ಲ ಕರೆಕ್ಟಾಗಿದ್ದರೆ ಮೊಬೈಲ್ ಸಿಗೋದು. ಸುಮ್ಮನೆ ಯಾಕೆ ಅವ್ರ ಮುಂದೆ ಹೇಳ್ಬೇಕು? ಅಲ್ಲೇ ಹೇಳ್ತಾ ಇದ್ದೆ ಬೇಡ ಅಂದ್ಬಿಟ್ಟು ಇಲ್ಲೇ ಹೇಳ್ತಾ ಇದ್ದೀನಿ. Thanks madam.
Okay.